ಹಾಯ್ ಎಲ್ಲರಿಗೂ Techistgaja YouTube ಚಾನಲ್ಗೆ ಸ್ವಾಗತ. ಇವತ್ತು ನಾವು gruha Jyoti application ಹಾಕೋದು ಹೇಗೆ ಯೂಟ್ಯೂಬ್ನಿಂದ ತಮ್ಮ ಮನೆಯಲ್ಲೇ ಕುಳಿತು ಅಂತ ನೋಡೋಣ.
ಗೂಗಲ್ ಸರ್ಚಲ್ಲಿ Gruha Jyoti ಅಂತ ಸರ್ಚ್ ಮಾಡಿ, ಅಫಿಷಿಯಲ್ ವೆಬ್ಸೈಟ್ ಬರುತ್ತೆ. ಫಸ್ಟ್ ಪೇಜ್ ಕ್ಲಿಕ್ ಮಾಡಿದ ತಕ್ಷಣ ಈ ಪೇಜ್ ಓಪನ್ ಆಗುತ್ತೆ. ಅಲ್ಲಿ ಅಪ್ಲೈ ಫಾರ್ Gruha Jyoti ಅನ್ನೋ ಫಸ್ಟ್ ಆಪ್ಷನನ್ನು ಕ್ಲಿಕ್ ಮಾಡಿ.
ಈ ಥರ ಪೇಜ್ ಓಪನ್ ಆಗುತ್ತೆ. ಕೆಳಗಡೆ ಸ್ಕ್ರೋಲ್ ಮಾಡಿದಾಗ ಗೃಹಲಕ್ಷ್ಮಿ, Gruha Jyoti, ಶಕ್ತಿ, ಯುವ ನಿಧಿ ಅಂತ ನಾಲ್ಕು ಆಪ್ಷನ್ ಬರುತ್ತೆ. ಅದರಲ್ಲಿ ಎರಡನೇ ಆಪ್ಷನ್ನು Gruha Jyoti ಅಂತ ಇದೆ ನೋಡಿ, ಅದ್ರ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. Gruha Jyoti ಅಂತ ಕ್ಲಿಕ್ ಮಾಡಿದಾಗ ಇಲ್ಲಿ ಎರಡು ಆಪ್ಷನ್ ಬರುತ್ತೆ. ನೋಂದಣಿಗೆ ಇಲ್ಲಿ ಕ್ಲಿಕ್ ಮಾಡಿ, ಆಮೇಲೆ ಡಿಲಿಂಕ್ ಮಾಡೋಲ್ಲಿ ಕ್ಲಿಕ್ ಮಾಡಿ ಅಂತ. ಫಸ್ಟ್ ಆಪ್ಷನ್ನು ನೋಂದಣಿಗೆ ಕ್ಲಿಕ್ ಮಾಡಿ ಅಂತ ಪ್ರೆಸ್ ಮಾಡಿ. ಆವಾಗ ಈ ಪೇಜ್ ಓಪನ್ ಆಗುತ್ತೆ. ಈ ಪೇಜಲ್ಲಿ ನಿಮ್ಮ ಡೀಟೇಲ್ಸ್ನ ಫಿಲ್ ಮಾಡಬೇಕಾಗುತ್ತೆ. ಮೊದಲು ಕನ್ನಡ, ಇಂಗ್ಲೀಷ್ ಅಂತ ಎರಡು ಲ್ಯಾಂಗ್ವೇಜ್ ಆಪ್ಷನ್ ಇರುತ್ತೆ. ಕನ್ನಡದಲ್ಲಿ ಸೆಲೆಕ್ಟ್ ಮಾಡಿದ್ರೆ ನೀವು ಕನ್ನಡನೇ ಕಂಟಿನ್ಯೂ ಮಾಡಬೇಕಾಗುತ್ತೆ. ಸೊ ಅದರಿಂದ ನಾನು ಇಂಗ್ಲೀಷನ್ನು ಸೆಲೆಕ್ಟ್ ಮಾಡ್ತಾಯಿದ್ದೀನಿ.
ಇಲ್ಲಿ ಎಸ್ಕಾಮ್ ನೇಮ್ ಯಾವ್ದು ಬರುತ್ತೋ ಅದನ್ನು ಸೆಲೆಕ್ಟ್ ಮಾಡಬೇಕಾಗುತ್ತೆ.
ಸದ್ಯಕ್ಕೆ ನಾನು ದಾವಣಗೆರೆಯಲ್ಲಿ ಇರೋದ್ರಿಂದ ಬೆಸ್ಕಾಮ್ ನಾನು ಬರುತ್ತೆ. ನಿಮ್ಮ ಕರೆಂಟ್ ಬಿಲ್ಲಲ್ಲಿ ಕನೆಕ್ಷನ್ ID ಅಂತ ಇರುತ್ತೆ, ಅದನ್ನು ಹಾಕಿದ ತಕ್ಷಣ ಕೆಳಗಡೆ ಡೀಟೇಲ್ಸ್ ಆಟೋಮೆಟಿಕ್ಕಾಗಿ ಫೆಚ್ ಆಗುತ್ತೆ. ಆಕ್ಯುಪೆನ್ಸಿ ಅಂತ ಒಂದು ಆಪ್ಷನ್ ಇದ್ದಲ್ಲಿ ನೀವು
ಯಾವ ಮನೇಲಿದ್ದೀರಾ ಅನ್ನೋದನ್ನ ಎಂಟ್ರ್ ಮಾಡಬೇಕಾಗುತ್ತೆ. ಸ್ವಂತ ಮನೇಲಿದ್ದರೆ ಓನರು, ಬಾಡಿಗೆ ಮನೇಲಿದ್ದರೆ ಟೆನೆಂಟ್ ಅಂತ ಸೆಲೆಕ್ಟ್ ಮಾಡಬೇಕಾಗತ್ತೆ. ಕೆಳಗಡೆ ಲೈನಲ್ಲಿ ಆಧಾರ್ ನಂಬರ್ ಎಂಟ್ರ್ ಮಾಡಬೇಕು.
ಆಧಾರ್ ನಂಬರ್ ಹಾಕಿ ಎಂಟ್ರ್ ಕೊಟ್ಟ ತಕ್ಷಣ ಆಧಾರ್ ಅಥೆಂಟಿಕೇಷನ್ ದೃಢೀಕರಣ ಅಂತ ಒಂದು ಆಪ್ಷನ್ ಇದೆ, ಅಲ್ಲಿ ಹೋಗಿ ಕ್ಲಿಕ್ ಮಾಡಬೇಕು. ಆವಾಗ ನಿಮ್ಮನ್ನ ಮತ್ತೊಂದು ವೆಬ್ಸೈಟ್ಗೆ ಕರ್ಕೊಂಡು ಹೋಗುತ್ತೆ. ಅಲ್ಲಿ eKYC ನೀವು ಕಂಪ್ಲೀಟ್ ಮಾಡಬೇಕಾಗುತ್ತೆ. ಈಗ ಮತ್ತೊಮ್ಮೆ ಇಲ್ಲಿ ನಿಮ್ಮ ಆಧಾರ್ ಸಂಖ್ಯೆನ ಎಂಟರ್ ಮಾಡಬೇಕು.
ಈಗ ಮತ್ತೊಮ್ಮೆ ನನ್ನ ಆಧಾರ್ ನಂಬರ್ನ ಎಂಟರ್ ಮಾಡ್ತಿದ್ದೀನಿ.
ಆಧಾರ್ ಡೀಟೇಲ್ಸ್ ಫೆಚ್ ಮಾಡಲು ನನ್ನ ಅನುಮತಿ ಇದೆ ಅಂತ ಒಂದು ಟಿಕ್ ಮಾರ್ಕ್ ಬರುತ್ತೆ, ಓಕೆ ಕೊಡಿ. ಕೆಳಗಡೆ ಎರಡು ಆಪ್ಷನ್ ಇದೆ, OTP based verification, fingerprint. ನಾನು OTP based verification ಕೊಡ್ತೀನಿ. OTP ಪಡೆಯಿರಿ ಕ್ಲಿಕ್ ಮಾಡಿದ ತಕ್ಷಣ ನಿಮ್ಮ ನಂಬರ್ಗೆ OTP ಬರುತ್ತೆ. OTPನ ಇಲ್ಲಿ ಕೆಳಗಡೆ ಎಂಟರ್ ಮಾಡಬೇಕಾಗುತ್ತೆ. ನಾನು ಎಂಟರ್ ಮಾಡ್ತಾ ಇದ್ದೀನಿ. ನಂತರ ಸಬ್ಮಿಟ್ ಕೊಡಿ.
OTP enter ಮಾಡಿದ ಕೂಡಲೇ ಆಟೋಮೆಟಿಕ್ಕಾಗಿ ನಮ್ಮ ಹೆಸರು ಕೆಳಗೆ ತೋರಿಸುತ್ತೆ.
ಇಲ್ಲಿ ಕೆಳಗಡೆ ಮೊಬೈಲ್ ನಂಬರ್ ಕಮ್ಯುನಿಕೇಷನ್ ಅಂತ ಇದೆ, ಅದು ನಿಮ್ಮ ಮೊಬೈಲ್ ನಂಬರ್ನ ಕೊಡಿ. ಆಧಾರಲ್ಲಿ ಬೇರೆ ಇರ್ಬೋದು, ಇದರಲ್ಲಿ ಬೇರೆ ಇರ್ಬೋದು. ಆಧಾರಲ್ಲಿ ಇದ್ದಿದ್ದೇ ಇಲ್ಲಿ ಇರಬೇಕು ಅಂತ ಏನಿಲ್ಲ. ನಿಮ್ಮ ಕಮ್ಯುನಿಕೇಷನ್ ನೀವು ಯಾವುದು ಯೂಸ್ ಮಾಡ್ತೀರಾ ರೀಸೆಂಟಾಗಿ ಅದನ್ನೇ ನಂಬರ್ ಇಲ್ಲಿ ಕೊಡಿ. ನೆಕ್ಸ್ಟ್ ವ್ಯಾಲಿಡೇಟ್ ಕೊಟ್ಟ ತಕ್ಷಣ ಸಕ್ಸಸ್ಫುಲಿ ವೆರಿಫೈ ಆಗುತ್ತೆ. ಅದಾದಮೇಲೆ ಒಂದು ಡಿಕ್ಲರೇಷನ್ ಫಾರ್ಮ್ ಇರುತ್ತೆ. ಡಿಕ್ಲರೇಷನ್ ಫಾರ್ಮ್ ಕ್ಲಿಕ್ ಮಾಡಿ, ಕ್ಯಾಪ್ಚಾ ಇರುತ್ತೆ, ಕ್ಯಾಪ್ಚಾನ ಕ್ಲಿಕ್ ಮಾಡಿ. ಇಲ್ಲಿ ಕ್ಯಾಪ್ಚಾನ ಟೈಪ್ ಮಾಡ್ತಾಯಿದ್ದೀನಿ. ಅದಾದ ತಕ್ಷಣ ಸಬ್ಮಿಟ್ ಕೊಡಿ. ಇಲ್ಲಿ ಒಂದ್ಸಲ ನೀವು ಪೂರ್ತಿ ಅಪ್ಲಿಕೇಶನ್ನ ಒಂದ್ಸಲ ರಿವ್ಯೂ ಮಾಡ್ಕೊಳ್ಳಿ. ನಿಮ್ಗೆ ಯಾವುದು ಅಪ್ಲಿಕೇಶನ್ ಹಾಕಿದ್ದೀರಾ, ನಿಮ್ಮ ಅಪ್ಲಿಕೇಶನ್ ನಂಬರು, ಆಧಾರ್ ನಂಬರು, ನಿಮ್ಮ ಹೆಸರು, ನಿಮ್ಮ ಡೀಟೇಲ್ಸ್ ಎಲ್ಲ ನೀಟಾಗಿ ಬರುತ್ತೆ. ಸಬ್ಮಿಟ್ ಕೊಡಿ. ಅದಾದ ತಕ್ಷಣ ಅಕ್ನಾಲಜ್ಮೆಂಟ್ ಬರುತ್ತೆ. ನಿಮ್ಮ ಅಪ್ಲಿಕೇಶನ್ ನಂಬರು, ಅರ್ಜಿ ನಂಬರ್ ಬಂದಿರುತ್ತೆ. ನೀವು ಬೇಕು ಅಂದರೆ ಅದನ್ನ PDF ಆಗಿ ಡೌನ್ಲೋಡ್ ಮಾಡ್ಕೊಳ್ಬೋದು. ಫ್ಯೂಚರ್ ರೆಫರೆನ್ಸ್ಗೆ ಬೇಕಾಗುತ್ತೆ.
Thank you for watching video. Like and subscribe.